ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಒಂದು ವೆಜಿಟೇಬಲ್ ಕೂಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಈ ವೆಜಿಟೇಬಲ್ ಕೂಟ್ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಇಡ್ಲಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇಡ್ಲಿ ಜೊತೆಗೆ ಸ್ವಲ್ಪ ಚಟ್ನಿ ಮಾಡಿ ಈ ಕೂಟನ್ನು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಬನ್ನಿ ಆಗಿದ್ರೆ ಇದನ್ನು ಹೇಗೆ ಮಾಡೋದು ನೋಡೋಣ. ಒಂದು ಜಾರ್ಗೆ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿಯನ್ನು ಹಾಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಾಕೋತಾ ಇದ್ದೀನಿ. ಜೊತೆಗೆ ಎರಡು ಟೊಮೊಟೊ, ಒಂದು ಬೆಳ್ಳುಳ್ಳಿ, ದಪ್ಪ ಗಾತ್ರದ ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಎರಡು ಟೊಮೊಟೊ ಹಾಕ್ತಾಯಿದ್ದೀನಿ. ಮತ್ತು ಎರಡು ದಪ್ಪ ಗಾತ್ರದ ಈರುಳ್ಳಿ ರುಬ್ಬೋದಕ್ಕೆ ಸ್ವಲ್ಪ ಅದರಲ್ಲಿ ನಾನು ಒಗ್ಗರಣೆಗೆ ತೆಗೆದಿಟ್ಕೊಂಡಿದ್ದೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ, ಅಂದರೆ ನಾವು ಒಂದು ದಪ್ಪ ಗಾತ್ರದ ಹಾಕಿದ್ರೆ ಅದರ ಕಾಲು ಭಾಗದ ಶುಂಠಿಯನ್ನು ಹಾಕಬೇಕು. ಒಂದು ಮೂರು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಚಕ್ಕೆ ಲವಂಗ, ಜಾಸ್ತಿ ಹಾಕ್ತಾಯಿಲ್ಲ ನಾನು. ಮತ್ತು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೀಟಾಗಿ ನೈಸ್ ಪೇಸ್ಟ್ ಆಗಬೇಕು. ಅದಾದ ನೋಡಿ ಈ ರೀತಿ ರೆಡಿ ಆಗಬೇಕು. ಈ ಕನ್ಸಿಸ್ಟೆನ್ಸಿಲಿ ತುಂಬ ತರಿ ಇದ್ದರೆ ಚೆನ್ನಾಗಿರೋದಿಲ್ಲ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ನೋಡಿ, ಎಲ್ಲ ಥರದ ತರಕಾರಿನ ಇಂಥದ್ದೇ ಅಂತಿಲ್ಲ, ಎಲ್ಲ ಥರ ನಿಮಗೆ ಯಾವ್ದು ಇಷ್ಟ ಅದಷ್ಟನ್ನು ಹಾಕ್ಬೋದು. ಅದೆಲ್ಲ ಸಣ್ಣದಾಗಿ ಒಂದೇ ಸೈಜಲ್ಲಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕುಕ್ಕರ್ಗೆ ಎಣ್ಣೆ ಹಾಕಿ ಒಗ್ಗರಣೆಗೆ ನಾನು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ಈಗ ಅದು ಏನು ನಾವು ವೆಜಿಟೇಬಲ್ ಎಲ್ಲ ಕೂದಿಟ್ಕೊಂಡಿದ್ವೋ ತರಕಾರಿಗಳನ್ನು ಅದೆಲ್ಲನೂ ತೊಳೆದು ಕೂದಿದ್ನಲ್ವ, ಅದೆಲ್ಲನೂ ತೆಗೆದು ಹಾಕಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಹುರ್ಕೊಂಡು ಅದನ್ನು ಕೈ ಆಡಿಸ್ತಾನೆ ಇರಬೇಕು. ಯಾಕೆ ಅಂತಂದರೆ ಅದು ಆಯಿಲಲ್ಲಿ ಫ್ರೈ ಆಗ್ತಾ ಇರೋದ್ರಿಂದ ತಳ ಹಿಡಿಬಾರ್ದು ನೋಡಿ. ಮತ್ತು ಕುಕ್ಕರ್ ಅಂದಮೇಲೆ ಕುಕ್ಕರ್ನ ಇಟ್ಕೊಳ್ಳಿ. ನಾವು ಪಾತ್ರೆಲಿ ಮಾಡ್ತೀವಿ ಅಂದರೆ ತಳ ಗಟ್ಟಿ ಇರುವಂಥದ್ದನ್ನು ಇಡಬೇಕಾಗತ್ತೆ. ಇಲ್ಲಾಂದರೆ ನಾವು ಕೈ ಆಡಿಸೋ ಸ್ವಲ್ಪ ಲೇಟಾಯಿತು ಅಂದರೆ ಅದು ತಳ ಹಿಡ್ಕೊಂಬಿಡುತ್ತೆ. ಸೀದ ವಾಸನೆನೂ ಅದೇನು ಸ್ಮೆಲ್ ಇರುತ್ತಲ್ಲ ಅದು ಚೇಂಜ್ ಆಗಿಬಿಡುತ್ತೆ ಫ್ರೆಂಡ್ಸ್, ಚೆನ್ನಾಗಿರಲ್ಲ. ಇದೆಲ್ಲ ಫ್ರೈ ಆದ ನಂತರ ನಾನು ಮಸಾಲೆನ ಹಾಕ್ಬಿಟ್ಟು ನೀರು ಹಾಕೋಕ್ಕೂ ಮೊದಲೇ ಅದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಯಾಕೆ ಅಂದರೆ ನಾನು ಯಾವುದೇ ಮಸಾಲೆನೂ ಎಣ್ಣೆಯಲ್ಲಿ ಹುರಿದಿಲ್ಲ, ಅದರಿಂದ ನೀರು ಹಾಕೋಕ್ಕೂ ಮೊದಲೇ ಒಂದು ಸ್ವಲ್ಪ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ನಂತರ ಅದಕ್ಕೆ ಎಷ್ಟು ಬೇಕು ನೋಡಿ. ಮತ್ತು ಜಾಸ್ತಿ ತೆಳುವಾಗಿ ಮಾಡಬಾರ್ದು, ಗಟ್ಟಿಯಾಗೇ ಇರಬೇಕು. ಯಾಕೆಂದರೆ ದೋಸೆ ಇಡ್ಲಿಗೆ ಕಾಂಬಿನೇಷನ್ನಾಗಿ ಮಾಡ್ತಾ ಇರುವಂಥ ಕೂಟಾಗಿರೋದ್ರಿಂದ ನಾವು ತೀರಾ ನೀರು ಮಾಡಿಬಿಟ್ರೆ ಸಾಂಬಾರಾಗ್ಬಿಡುತ್ತೆ ಅದು. ಅದಕ್ಕೋಸ್ಕರ ನಾವು ಎಷ್ಟು ತಿಕ್ನೆಸ್ ಬೇಕು ನೋಡಿ ಅದಕ್ಕಷ್ಟು ನೀರು ಹಾಕ್ಬಿಟ್ಟು ಅದಕ್ಕೆ ರುಚಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ವಿಸಲ್ ಕುಗ್ಸಿದ್ರೆ ಸಾಕು, ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರತ್ತೆ. ಈಗ ನೋಡೋಣ ಬನ್ನಿ, ಕುಕ್ಕರ್ ಆರಿದೆ. ನೋಡಿ ಎಷ್ಟು ನೀರು ಹಾಕಿದ್ದೆ ನಾನು, ಎಷ್ಟು ಕೆಳಗಡೆ ಹೋಗಿದೆ ಅಂತ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕು, ತುಂಬ ತೆಳುಗಿರಬಾರ್ದು, ತುಂಬ ಅತೀ ಗಟ್ಟಿಯಾಗೂ ಇರಬಾರ್ದು. ನೋಡಿ ಕೂಟ್ ರೆಡಿಯಾಗಿದೆ. ಇಡ್ಲಿ ಜೊತೆಗೆ ಇದನ್ನು ಸರ್ವ್ ಮಾಡ್ತೀನಿ, ತುಂಬಾ ಟೇಸ್ಟಿಯಾಗಿದೆ ಅಂತ ತರಕಾರಿ ಕೂಟ್ ರೆಡಿಯಾಗಿದೆ. ಇಡ್ಲಿಗಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ ಇಡ್ಲಿ ಜೊತೆಗೆ ತಿಂತಾಯಿದ್ರೆ ಎರಡು ಇಡ್ಲಿ ತಿನ್ನೋರು ನಾಲ್ಕು ಇಡ್ಲಿ ತಿನ್ನುವಷ್ಟು ರುಚಿಯಾಗಿ ಇತ್ತು ಇದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದ.